ಮದುವೆ ಅಂದ್ರೆ ಕೇವಲ ಇಬ್ರು ಗಂಡ ಹೆಂಡತಿ ಒಂದೇ ಮನೆ ಅಡಿಯಲ್ಲಿ ಬದುಕೋ ವ್ಯವಸ್ಥೆ ಅಲ್ಲ. ಅದು ಎರಡು ಮನಸ್ಸುಗಳು, ಎರಡು ಕನಸುಗಳು, ಎರಡು ಬದುಕುಗಳು ಒಂದೇ ಹಾದಿಯಲ್ಲಿ ಸಾಗಲು ಕೈ ಜೋಡಿಸುವ ಒಪ್ಪಂದ. ಮದುವೆಯ ಆರಂಭದಲ್ಲಿ ಎಲ್ಲವೂ ಸುಂದರವಾಗಿರುತ್ತೆ. ಇಬ್ಬರ ಕಣ್ಣುಗಳಲ್ಲಿ ಕನಸು, ಮನಸ್ಸಿನಲ್ಲಿ ಹಂಬಲ, ಹೃದಯದಲ್ಲಿ ಉತ್ಸಾಹವಿರುತ್ತೆ. ಆದ್ರೆ ಕಾಲ ಕಳೆದಂತೆ ಈ ಉತ್ಸಾಹ ಕಡಿಮೆ ಆಗೋಕ್ ಶುರುವಾಗುತ್ತೆ. ಆರಂಭದಲ್ಲಿ ಹಂಚಿಕೊಂಡಿದ್ದ ನಗು, ಮಾತು ನಿಧಾನವಾಗಿ ಕಡಿಮೆ ಆಗುತ್ತೆ. ದಿನನಿತ್ಯದ ಜವಾಬ್ದಾರಿಗಳು, ಕೆಲಸದ ಒತ್ತಡಗಳು, ಕುಟುಂಬದ ಒತ್ತಾಯಗಳು ಮಧ್ಯೆ ಬಂದು ಸಂಬಂಧವನ್ನ ನಿಧಾನವಾಗಿ ದುರ್ಬಲಗೊಳಿಸ್ತವೆ. ವಿಚ್ಛೇದನ ಅನ್ನೋದು ಏಕಾಏಕಿ ಬಂದು ಬೀಳೋ ಆಘಾತವಲ್ಲ, ಅದು ನಿಧಾನವಾಗಿ ಬೆಳೆಯೋ ದಾರಿ. ಪ್ರತಿದಿನದ ಚಿಕ್ಕ ನಿರ್ಲಕ್ಷ್ಯಗಳು, ಮಾತಿನ ಕೊರತೆ, ಅರ್ಥ ಮಾಡಿಕೊಳ್ಳದ ಮನಸ್ಸು ಇವೆಲ್ಲ ಸೇರಿ ದೊಡ್ಡ ಗೋಡೆಯಂತೆ ಬೆಳೆದು ಕೊನೆಗೆ ಸಂಬಂಧವನ್ನ ಮುರಿದು ಬಿಡ್ತವೆ. ಮದುವೆಯ ಮೊದಲ ಹೆಜ್ಜೆ ಪ್ರೀತಿ ಆಗಿರಬಹುದು, ಆದ್ರೆ ಅದನ್ನ ಉಳಿಸೋದು ಗೌರವ, ವಿಶ್ವಾಸ ಮತ್ತು ಸಹನೆ. ಇವುಗಳಲ್ಲಿ ಕೊರತೆ ಕಂಡಾಗ ನಿಮ್ಮ ಪ್ರೀತಿ ಜೀವಂತವಾಗಿರೋದಿಲ್ಲ. ಅನೇಕ ಮದುವೆಗಳು ಸಂಭಾಷಣೆಯ ಕೊರತೆಯಿಂದ ಹಾಳಾಗ್ತವೆ. ಮದುವೆಯ ಆರಂಭದಲ್ಲಿ ಇಬ್ರು ಗಂಟೆಗಟ್ಟಲೆ ಮಾತಾಡ್ತಿದ್ರು, ಆದ್ರೆ ನಂತರ ಮಾತು ಕಡಿಮೆ ಆಗುತ್ತೆ. ಕೆಲಸದ ನೆಪ, ಒತ್ತಡದ ನೆಪ, ಮೊಬೈಲ್ ಅಥವಾ ಸಾಮಾಜಿಕ ಜಾಲತಾಣಗಳ ನೆಪ, ಇವೆಲ್ಲ ಕಾರಣಗಳಿಂದ ಒಬ್ಬರನ್ನೊಬ್ರು ಮಾತನಾಡೋದು ಕಡಿಮೆ ಆಗುತ್ತೆ. ಮಾತುಗಳು ಕಡಿಮೆ ಆದ್ರೆ ಮನಸ್ಸುಗಳು ದೂರವಾಗ್ತವೆ. ಮನಸ್ಸುಗಳು ದೂರವಾದ್ರೆ ಸಂಬಂಧದಲ್ಲಿ ಖಾಲಿತನ ಹುಟ್ಟುತ್ತೆ. ಆ ಖಾಲಿತನವೇ ವಿಚ್ಛೇದನದ ಆರಂಭ. ಇನ್ನೊಂದು ಕಾರಣ ಗೌರವದ ಕೊರತೆ. ಪ್ರೀತಿ ಇರಬಹುದು, ಆದ್ರೆ ಒಬ್ಬರನ್ನೊಬ್ರು ಗೌರವಿಸದಿದ್ರೆ ಆ ಪ್ರೀತಿ ಎಷ್ಟು ದಿನ ಉಳಿಯುತ್ತೆ ಹೇಳಿ? ಹೆಂಡತಿಯ ಕನಸುಗಳನ್ನ ಗಂಡ ಗಂಭೀರವಾಗಿ ತೆಗೆದುಕೊಳ್ಳದೆ ಹೋದ್ರೆ ಅಥವಾ ಗಂಡನ ಪರಿಶ್ರಮವನ್ನ ಹೆಂಡತಿಯಾದವಳು ಕಣ್ಣಾರೆ ನೋಡದೆ ಹೋದ್ರೆ ಅಸಮಾಧಾನ ಹುಟ್ಟುತ್ತೆ. ಪ್ರೀತಿಗಿಂತ ಹೆಚ್ಚು ಬೇಕಾದದ್ದು ಪರಸ್ಪರ ಗೌರವ. ಅದು ಕಳೆದು ಹೋದ್ರೆ ಆ ಸಂಬಂಧ ಬಹುಬೇಗ ಕುಸಿಯುತ್ತೆ. ವಿಶ್ವಾಸ ಕೂಡ ಒಂದು ದೊಡ್ಡ ಅಸ್ತ್ರ. ಮದುವೆ ವಿಶ್ವಾಸದ ಮೇಲೆ ನಿಂತಿರುತ್ತೆ. ಆದ್ರೆ ಅನುಮಾನ ಹೃದಯದೊಳಗೆ ಪ್ರವೇಶ ಮಾಡಿದ್ರೆ ಆ ಸಂಬಂಧವನ್ನ ಉಳಿಸೋದು ತುಂಬಾ ಕಷ್ಟ. ಒಂದು ಸಣ್ಣ ಸುಳ್ಳು, ಒಂದು ಚಿಕ್ಕ ರಹಸ್ಯ ಕೂಡ ಹೃದಯದಲ್ಲಿ ಗಾಢ ಶಂಕೆಯನ್ನು ಹುಟ್ಟಿಸುತ್ತೆ. ಅನುಮಾನ ಹೆಚ್ಚಿದಂತೆ ಕೋಪ, ಜಗಳ, ಅಂತರ ಎಲ್ಲವೂ ಹೆಚ್ಚಾಗುತ್ತೆ. ಕೊನೆಗೆ ಉಳಿಯೋದು ಹಾಳಾದ ಸಂಬಂಧ ಮಾತ್ರ. ಮದುವೆಯ ಮತ್ತೊಂದು ಸತ್ಯವೇನೆಂದ್ರೆ ಕಾಲ ಕಳೆದಂತೆ ಪ್ರಾಮುಖ್ಯತೆ ಬದಲಾಗುತ್ತೆ. ಆರಂಭದಲ್ಲಿ ನೀನೇ ನನ್ನ ಪ್ರಪಂಚ ಅಂತ ಹೇಳಿದವರು ನಂತರ ಕೆಲಸ, ಹಣ, ಮಕ್ಕಳ ಜವಾಬ್ದಾರಿ, ಸ್ನೇಹಿತರು, ಹವ್ಯಾಸಗಳು ಇತ್ಯಾದಿ ಗೋಜಲಿನ ನಡುವೆ ಸಂಗಾತಿಯನ್ನ ಕಡೆಗಣನೆ ಮಾಡ್ತಾರೆ. ನೀನ್ ನನಗೆ ಮುಖ್ಯ ಅನ್ನೋ ಭಾವನೆ ಕಳೆದು ಹೋದ್ರೆ ದಾಂಪತ್ಯದಲ್ಲಿ ನಿಧಾನವಾಗಿ ಖಾಲಿತನ ಆವರಿಸಕ್ ಶುರುವಾಗುತ್ತೆ. ಸ್ವಾರ್ಥವು ವಿಚ್ಛೇದನಕ್ಕೆ ದೊಡ್ಡ ಕಾರಣ. ಮದುವೆ ಅಂದ್ರೆ ನನಗೆ ಏನ್ ಸಿಗುತ್ತೆ ಅನ್ನೋ ಪ್ರಶ್ನೆ ಅಲ್ಲ, ಅದು ನಮಗೆ ಏನ್ ಬೇಕು ಅನ್ನೋ ಉತ್ತರ. ಆದ್ರೆ ಇಂದಿನ ಕಾಲದಲ್ಲಿ ಸ್ವಾರ್ಥ ಹೆಚ್ಚಾಗಿದೆ. ಪ್ರತಿ ಜಗಳದಲ್ಲೂ ಒಬ್ರು ತಮ್ಮ ಹಕ್ಕನ್ನ ಕೇಳ್ತಾರೆ, ಇನ್ನೊಬ್ರು ತಮ್ಮ ಹಕ್ಕನ್ನ ಉಳಿಸಿಕೊಳ್ಳಲು ಪ್ರಯತ್ನ ಮಾಡ್ತಾರೆ. ಕೊಡುವ ಮನಸ್ಸು ಕಡಿಮೆ ಆಗ್ತಾ ಹೋಗುತ್ತೆ. ಅಂತಿಮವಾಗಿ ಸ್ವಾರ್ಥವೇ ಸಂಬಂಧವನ್ನ ಹಾಳು ಮಾಡುತ್ತೆ. ಜಗಳಗಳು ಸಹಜ, ಆದ್ರೆ ಆ ಜಗಳದ ನಂತರ ಯಾರೊಬ್ರು ಕ್ಷಮೆ ಕೇಳದೆ ಇದ್ರೆ ಅಹಂಕಾರ ಬೆಳೆದು ಆ ಸಂಬಂಧವನ್ನ ಹಾಳು ಮಾಡುತ್ತೆ. ಆ ಕ್ಷಣಕ್ಕೆ ಕ್ಷಮಿಸು ಎಂಬ ಒಂದು ಪದ ಆ ಸಂಬಂಧವನ್ನು ಉಳಿಸಬಹುದು. ಆದ್ರೆ ತುಂಬಾ ಜನ ತಪ್ಪನ್ನ ಒಪ್ಪಿಕೊಳ್ಳೋದಕ್ಕಿಂತ ಮೌನವಾಗಿರೋದಕ್ಕೆ ಇಷ್ಟಪಡ್ತಾರೆ. ಇದರಿಂದ ಮನಸ್ಸಿನ ಅಂತರ ಇನ್ನಷ್ಟು ಹೆಚ್ಚಾಗುತ್ತೆ.
ಇನ್ನೊಂದು ದೊಡ್ಡ ಕಾರಣವೇನೆಂದ್ರೆ ಹೊರಗಿನ ಆಕರ್ಷಣೆ. ಇಂದಿನ ಸಾಮಾಜಿಕ ಜಾಲತಾಣಗಳ ಕಾಲದಲ್ಲಿ ಹೊಸ ಹೊಸ ಜನರೊಂದಿಗೆ ಪರಿಚಯ ಸುಲಭವಾಗೋಗಿದೆ. ಅಲ್ಲಿ ಆರಂಭವಾಗುವ ಮಾತುಕತೆಗಳು ಹೊಸತನದ ಮೋಹವನ್ನ ಹುಟ್ಟಿಸ್ತವೆ. ಆ ಮೋಹದಲ್ಲಿ ಹಲವರು ತಮ್ಮ ದಾಂಪತ್ಯದ ಬದುಕನ್ನೇ ಮರೆತು ಬಿಡ್ತಾರೆ. ಗಂಡನಾದವನು ಬೇರೆ ಹೆಣ್ಣಿನೊಂದಿಗೆ ಮತ್ತು ಹೆಂಡತಿಯಾದವಳು ಬೇರೆ ಗಂಡಿನೊಂದಿಗೆ ಮಾತುಕತೆ ಪ್ರಾರಂಭಿಸಿದಾಗ ದಾಂಪತ್ಯದಲ್ಲಿ ವಿಷದ ಬೀಜ ಬೆಳೆಯೋದಕ್ಕೆ ಶುರುವಾಗುತ್ತೆ. ಹಣದ ಒತ್ತಡವು ವಿಚ್ಛೇದನಕ್ಕೆ ದಾರಿ ಮಾಡಿಕೊಡುತ್ತೆ. ಹಣದಿಂದ ಮನೆ ಕಟ್ಟಬಹುದು, ಆದ್ರೆ ಮನಸ್ಸನ್ನ ಕಟ್ಟಲು ಪ್ರೀತಿ ಬೇಕು. ಆರ್ಥಿಕ ಒತ್ತಡ ಹೆಚ್ಚಾದಾಗ, ಕನಸುಗಳು ಮತ್ತು ಸಾಮರ್ಥ್ಯಗಳ ನಡುವೆ ವ್ಯತ್ಯಾಸ ಬಂದಾಗ ಜಗಳಗಳು ಹೆಚ್ಚುತ್ತವೆ. ಪ್ರೀತಿಯ ಬದಲಿಗೆ ಅಸಮಾಧಾನ ಬೆಳೆಯುತ್ತೆ. ಕುಟುಂಬದ ಹಸ್ತಕ್ಷೇಪವು ಅನೇಕ ಮದುವೆಗಳನ್ನ ಹಾಳು ಮಾಡುತ್ತೆ. ಮದುವೆ ಎಂಬುದು ಇಬ್ಬರ ನಡುವಿನ ಒಪ್ಪಂದ. ಆದ್ರೆ ಇದೆಲ್ಲದರ ಮಧ್ಯೆ ಅತ್ತೆ ಮಾವ, ಅಣ್ಣ ತಂಗಿ, ಅಕ್ಕ ಸೊಸೆ ಬಂದ್ರೆ ಸಂಬಂಧದಲ್ಲಿ ಮತ್ತಷ್ಟು ಅಂತರ ಹೆಚ್ಚುತ್ತೆ. ಮೂರನೆಯವರ ಹಸ್ತಕ್ಷೇಪ ಸಂಬಂಧವನ್ನ ಬಲಪಡಿಸೋದಕ್ಕಿಂತ ಹಾಳು ಮಾಡೋದೇ ಹೆಚ್ಚು. ಇವೆಲ್ಲ ಕಾರಣಗಳಿಂದ ಮದುವೆಗಳು ಮುರಿದು ಹೋಗ್ತವೆ. ಆದರೆ ವಿಚ್ಛೇದನವನ್ನ ತಡೆಯೋ ದಾರಿ ಸಹ ಇದೆ. ಪ್ರತಿದಿನ ಸ್ವಲ್ಪ ಸಮಯ ನಿಮ್ಮ ಸಂಗಾತಿಗಾಗಿ ಮೀಸಲಿಡಬೇಕು. ಹೃದಯದಿಂದ ಮಾತಾಡಬೇಕು. ಒಬ್ಬರ ಕನಸುಗಳಿಗೆ ಮತ್ತೊಬ್ಬರು ಗೌರವ ಕೊಡಬೇಕು. ಅನುಮಾನ ಹುಟ್ಟದಂತೆ ಪಾರದರ್ಶಕವಾಗಿರ್ಬೇಕು. ನಾನು ಎಂಬ ಸ್ವಾರ್ಥವನ್ನ ಬಿಟ್ಟು ನಾವು ಎಂಬ ನಿಸ್ವಾರ್ಥವನ್ನು ಅಳವಡಿಸ್ಕೊಳ್ಬೇಕು. ತಪ್ಪಾದ್ರೆ ಕ್ಷಮೆ ಕೇಳಬೇಕು ಮತ್ತು ನಿಮ್ಮ ಪ್ರೀತಿಯನ್ನ ಜೀವಂತವಾಗಿಡಲು ಹೊಸತನವನ್ನು ಹುಡುಕ್ಬೇಕು. ಪ್ರೀತಿಯ ಮೌಲ್ಯವನ್ನ ಅರಿಯದೇ ಇರೋ ಕಾರಣಕ್ಕೆ ವಿಚ್ಛೇದನವಾಗುತ್ತೆ ಹೊರತು ಪ್ರೀತಿಯ ಅಂತ್ಯವಾಗಿದೆ ಎಂಬ ಕಾರಣಕ್ಕಲ್ಲ. ಪ್ರೀತಿ ಅಂದ್ರೆ ಆರಂಭದ ಉತ್ಸಾಹವಲ್ಲ, ಅದು ಜೀವಂತವಾಗಿರಲು ನಿರಂತರ ಪ್ರಯತ್ನ ಬೇಕು. ಮನಸ್ಸು ಬಿಚ್ಚಿ ಮಾತಾಡಿ, ಒಬ್ಬರ ನೋವನ್ನ ಮತ್ತೊಬ್ಬರು ಅರಿತುಕೊಂಡ್ರೆ ವಿಚ್ಛೇದನ ತಪ್ಪಿಸಿ ಪ್ರೀತಿಯನ್ನ ಉಳಿಸಬಹುದು, ಬದುಕನ್ನ ಮತ್ತೆ ಸುಂದರವಾಗಿಸಬಹುದು.